Hey guys, welcome back to my channel Vidya Patil and vlogs. ಎಲ್ಲರೂ ಹೆಂಗದಿರಿ? ಹೋಪ್ ಎಲ್ಲರೂ ಆರಾಮದಿರಿ ಅಂತ ಹೇಳ್ಕೊಂಡಿನಿ. ನಾವು ಫುಲ್ ಆರಾಮದೀವಿ. ಸಂಡೇ ಅಪ್ಲೋಡ್ ಮಾಡಿದ್ದೆ ಒಂದು ವಿಡಿಯೋ. ಸಂಡೇ ಆದ ತಕ್ಷಣ next Sunday evening, Monday, Tuesday, Wednesday, Thursday ಅಂದರೆ ಇವತ್ತು ಮತ್ತೆ ಈ ವಿಡಿಯೋನ ಅಪ್ಲೋಡ್ ಮಾಡತ್ತೀನಿ. ಸೊ ಈ 4 ದಿನ ಏನೇನಾಯ್ತು ಅಂತ ಹೇಳಿ ಸಣ್ಣ ಸಣ್ಣದಾಗಿ ವಿಡಿಯೋ ಮಾಡ್ಕೊಂಡಿದ್ದೆ. ಯಾಕೆ ನಾನು ವಿಡಿಯೋ ಮಾಡಲಿಲ್ಲ ಅಂದ್ರೆ ಒಂದು ಸ್ವಲ್ಪ ನಂದು ಮಗನ ಸ್ಕೂಲಿಂದ ಅಡ್ಮಿಷನ್ ಸಲುವಾಗಿ ಓಡಾಡಕತ್ತಿದ್ದೆ, ಹಾಗಾಗಿ ನಾನು ವಿಡಿಯೋ ಮಾಡ್ಕೊಳ್ಳಿಲ್ಲ. ಸೊ ಬರ್ರಿ ಈಗ 4 ದಿನ ಏನೇನಾತಂತ ಹೇಳಿ ನೋಡ್ಕೊಂಬರೋಣಂತ.
ಬಾಯ್ ನೋಡಿಲಿ. ಏಯ್ ಏ Simba, bye.
Hello all, welcome back to my channel Vidya Patil and vlogs. ಇವ ಸಿಂಬಾ ಹೊರಗಡೆ ಹೊಂಟಿದ್ದ ಅವ್ರ ಪಪ್ಪನ ಜೊತೆಗೆ. ಅವರು ಅಲ್ಲಿ ಇಲ್ಲೇ ನಮ್ಮ ಮನೆ ಹತ್ರ ಒಂದು ಅಂಗಡಿ ಐತಿ, ಅಂಗಡಿ ಹತ್ರ ಅವ್ರು ನಿಂತಿದ್ರು. ಅವ್ನಿಗೆ ಕೆಳಗೆ ಕಳಿಸಿ ನಾನು ಕರ್ಕೊಂಡು ಹೋಗ್ತೀನಿ ಅಂತಂದು ಫೋನ್ ಮಾಡಿದ್ರು. ಹಾಗಾಗಿ ಅವನಿಗೆ ರೆಡಿ ಮಾಡಿ ಕಳ್ಸಾಕತ್ತಿದ್ದೆ. ಈಗ ಅವನಿಗೆ ಕ್ಯಾಪ್ ಹಾಕೊಳ್ಳೋದು ಒಂದು ಶಾಕ್ ಆಗ್ಬಿಟ್ಟೈತಿ, ಅದನ್ನು ಹಾಕ್ಕೊತಾನೆ, ಇಷ್ಟಪಟ್ಟು ಹಾಕ್ಕೊತಾನೆ. ಆಮೇಲೆ ನಮ್ಮ ಮನೆಯವ್ರಿಗಂದ ಹೀಗೆ, ನಾವಿಬ್ಬರು ಎಲ್ಲಿ ಹೋಗಿಲ್ಲ, ಬರೀ ಫ್ಯಾಮ್ಲಿ ಜೊತೆನೇ ಟ್ರಿಪ್ ಮಾಡಿದೆ, ಎಲ್ಲರೂ ಕರ್ಕೊಂಡು ಹೋಗ್ರಿ ನನಗೆ ಅಂತ ಹೇಳಿ ಅಂದಿದ್ದಕ್ಕೆ ಅವರು, ನಿನಗೆ ಗ್ರೀನರಿ ಅಂದ್ರೆ ಇಷ್ಟ ಅಲ್ಲ, ನಡಿ ಇಲ್ಲಿ ನಾ ಕರ್ಕೊಂಡು ಹೋಗ್ತೀನಿ ಅಂತೇಳಿ ಅಂತಂದು ಒಂದು ಕಡೆ ಕರ್ಕೊಂಡು ಹೋಗಿದ್ರು. ನೋಡಿದ್ರೆ ಇಲ್ಲೇ ನಮ್ದು ಬಿಜಾಪುರ ಔಟ್ಸೈಡ್ ಆ ಕಡೆ ಕರ್ಕೊಂಡು ಹೋಗಿದ್ರು. ಅವರು ಸಡನ್ನಾಗಿ ಎಲ್ಲೋ ಕರ್ಕೊಂಡು ಹೊಂಟಾರಂತೇಳಿ ನಾನೇನೋ ಪ್ಲ್ಯಾನ್ ಮಾಡ್ಲಾರ್ದ ವೀಡಿಯೋ ಮಾಡ್ಕೊಳ್ಳಿಲ್ಲ. ಆಮೇಲೆ ಇಲ್ಲೇ ಕರ್ಕೊಂಬಂದಿರಿ ಅಂತಂದು ಕೇಳಿದ ಕೂಡಲೇ, ನಿನಗೆ ಗ್ರೀನರಿ ಅಂದ್ರೆ ಇಷ್ಟ ಅಲ್ಲ, ತಗೋ ಇಲ್ಲೇ ಮಸ್ತ್ ಐತಿ ಗ್ರೀನರಿ ನೋಡು ಅಂತೇಳಿ ಕರ್ಕೊಂಡೋಗಿದ್ರು. ಅದು ಯಾಕಪ್ಪ ಅಂದ್ರೆ ನಮ್ಮ ಬಿಜಾಪುರ ಈಗ ಮಳೆಗಾಲ ಆ ಕಡೆ ಸೈಡ್ ಏನಿರುತ್ತಲ್ಲ, ಹೊನ್ನಾವರ, ಉಡುಪಿ, ಚಿಕ್ಕಮಗಳೂರು ಆ ಸೈಡ ಮಳೆಗಾಲದೊಳಗೆ ಗ್ರೀನರಿ ಏನಿರುತ್ತಲ್ಲ ಅದೇ ಗ್ರೀನರಿ ಈಗ ನಮ್ಮ ಬಿಜಾಪುರ ಒಳಗೆ ಕ್ರಿಯೇಟ್ ಆಗೈತೆ ಅಂತಲೇ ಹೇಳ್ಬೋದು. ಕಂಟಿನ್ಯೂಸ್ ಆಗಿ ಮಳೆ ಬರತೈತಿ. ಮಳೆ ಬರೋದಕ್ಕೆ ಇದು ಮಳೆಗಾಲ ಅಥವಾ ಬ್ಯಾಸ್ಗಿನೋ ಅನ್ನೋ ಕನ್ಫ್ಯೂಷನ್ ನಮ್ಗೆ ಆ ಥರ ಆಗ್ಬಿಟ್ಟೈತಿ. ಫುಲ್ ಮಳೆ, ಜೋರು ಮಳೆ, ಕಂಟಿನ್ಯೂಸ್ ಮಳೆ, ಹಸಿ ಮಳೆ ಅಂತಾರಲ್ಲ ಆ ಥರ. ಸೊ ಬೆಳಗ್ಗೆ ರಾತ್ರಿನೂ ಒಂದು ವಿಡಿಯೋ ಮಾಡ್ಕೊಂಡಿದ್ದೆ. ಅವಾಗಿಂದ ಬೆಳಗ್ಗೆ ತನಕನೂ ಮಳೆ ಅಂದ್ರೆ ಮಳೆ. ಅದಕ್ಕೆ ಅವ್ರಂದ್ರೆ ಗ್ರೀನರಿ ಅಂದ್ರೆ ಇಷ್ಟ ಅಲ್ಲ, ನಡಿ ಇಲ್ಲೇ ನಮ್ಮಲ್ಲೇ ಸಾಕಷ್ಟು ನಮ್ಮದೇ ಈಗ ಅಂದ್ರೆ ನಮ್ಮ ಬಿಜಾಪುರನೇ ಈಗ ಮಲೆನಾಡ್ಕಿನ್ನೂ ಏನು ಕಡಿಮೆ ಇಲ್ಲ ಅಂಥೇಳಿ ಅವ್ರು ಆ ಥರ ನನಗೆ ಹೇಳಿದರು. ಹೌದಲ್ಲ ಅನ್ನಿಸ್ತು. ಸೊ ಇದು ನಮ್ಮ ಮನೆ ಹತ್ರ ಆಜು ಬಾಜು ನೋಡಿದ್ರೆ ಅದು ಫುಲ್ಲೆಲ್ಲ ನಾವು ಗ್ರೀನರಿ ಒಳಗೆ ಮಲೆನಾಡೊಳಗೆ ಅದೀವೇನೋ ಅನ್ನೋರ್ಗತೆ ನಮಗೆ ಫೀಲ್ ಆತು. ಅಷ್ಟು ಚಂದ ಇತ್ತು ಎನ್ವಿರಾನ್ಮೆಂಟ್. ಭಾಳ ದಿನ ಆಗಿತ್ತು ಬಿಸಿಲು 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 ಅಂತ ಹೇಳಿ ಬಿಸಿಲಾಗ ಸಾಕಷ್ಟು ಬೇಸರ ಬಿಟ್ಟಿತ್ತು ನಮಗೆ. ಸೊ ಇದೊಂದು ಮಳೆ ಬಿದ್ದು ನಮಗೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ಬಿಟ್ಟೈತೆ ಮನಸ್ಸಿಗೆ. ರೈತ್ರಿಗೆ ಹೆಂಗೋ ಗೊತ್ತಿಲ್ಲ ಪಾಪ, ಬಟ್ ನಮಗಂತ್ರ ಫುಲ್ ಖುಷಿ ಆಗ್ಬಿಟ್ಟೈತಿ ಮಳೆ ನೋಡಿ. ಕಂಟಿನ್ಯೂಸ್ ಐತಿ ಮಳೆ.
ಮಳಿನೂ ಹಂಗೈತಿ, ಗಾಳಿನೂ ಹಂಗೈತಿ. ನಾ ಆಷಾಢ ಮಾಸ ಎಲ್ಲೈತೆ ಏನು ಸುದ್ದಿಯೋ, ಈಗ ಗಾಳಿ ಸ್ಟಾರ್ಟ್ ಆಗ್ಬಿಟ್ಟೈತಿ, ಭಯಂಕರ ಗಾಳಿ. ಗಾಳಿ ಸಲುವಾಗಿ ಒಂದು ಸ್ವಲ್ಪ ಬೇಜಾರು ಅಷ್ಟೇ. ಇದು ನಿನ್ನೆ ಬೆಳಗ್ಗೆ ಮತ್ತು ರಾತ್ರಿದು. ಸಂಡೇ ಮತ್ತು ಮಂಡೇ ಎರಡೂ ದಿನವೂ ಕಂಟಿನ್ಯೂಸ್ ಆಗಿ ಮಳೆ ಐತಿ. ಅದಕ್ಕಿಂತ ಹಿಂದಿನ ದಿನವೂ ಮಳೆ ಇತ್ತು, ಬಟ್ ಸಂಡೇ ಮಂಡೇ ಒಂದು ಸ್ವಲ್ಪ ಜಾಸ್ತಿ ಮಳೆ, ಕಂಟಿನ್ಯೂಸ್ ಆಗಿ ಮಳೆ ಐತಿ. ಸೊ ಈಗ ಪಾಟ್ ಒಳಗೆ ಒಂದು ಯಾವುದೋ ಟೈಪ್ ಬೀಜ ಹಾಕೀನಿ, ಏನು ಎತ್ತ ಅಂಥೇಳಿ ನೆಕ್ಸ್ಟ್ ವಿಡಿಯೋ ಒಳಗೆ ಹೇಳ್ತೀನಿ ಏನದು ಅಂಥೇಳಿ. ಈಗ ಇದು ಮಂಡೇ ವ್ಲಾಗ್. ಬೆಳಗ್ಗೆ ದೋಸೆ ಮಾಡಿದ್ದೆ, MTRದ್ದು ರೆಡಿ ಮಿಕ್ಸ್ ತೊಗೊಂಡು ಬಂದಿದ್ದೆ, ದೋಸೆ ಮಾಡಿದ್ದೆ. ಓಕೆ ಓಕೆ ಇತ್ತು, ಫಸ್ಟ್ ಟೈಮ್ ಅದನ್ನು ತೊಗೊಂಡು ಬಂದಿದ್ದೆ. ಆಮೇಲೆ ಹಿಂದಿನ ದಿನನೇ ಸಂಡೇ ನಮ್ಮಲ್ಲೇ ಸಂತೆ ಆಗುತ್ತೆ, ಹೋಗಿ ಇವರು ಒಂದಿಷ್ಟು ಹಸಿ ಶೇಂಗಾ ತೊಗೊಂಡು ಬಂದಿದ್ರು, ಒಂದು ಪಪ್ಪಾಯ ಹಣ್ಣು ತೊಗೊಂಡು ಬಂದಿದ್ರು. ಆಮೇಲೆ ರೈಸ್ ಮಾಡಿದ್ದೆ, ದೋಸೆ ಜೊತೆಗೆ ಕುರ್ಮಾ ಮಾಡಿದ್ದೆ, ಆಲೂಗಡ್ಡೆ ಕುರ್ಮಾ. ಎರಡು ಹೊತ್ತು ಆಗಿಬಿಡ್ತೈತಿ, ಮತ್ತೆಲ್ಲಿ ಇನ್ನೊಮ್ಮೆ ಎರಡೆರಡು ಸತಿ ಮಾಡೋದು ಅಂಥೇಳಿ ದೋಸೆಗೂ ಆಯಿತು, ಮಧ್ಯಾಹ್ನ ಚಪಾತಿಗೂ ಆಗತ್ತೆ ಅಂಥೇಳಿ ಕುರ್ಮಾನ ಮಾಡಿದ್ದೆ. ಚಲೋ ಆಗಿತ್ತು. ಇದು ನನ್ನ ಮಗನಿಗೆ ಅದು ಭಾಳ ಇಷ್ಟ, ಇದೊಂದಿದ್ರೆ ಚಲೋ ತಂಗ ಊಟ ಮಾಡ್ತಾನೆ. ಅವ್ನಿಗೆ ಇಷ್ಟ ಆಗದೆ ಇರೋದು ಅಡ್ಗೆ ಇತ್ತಂದ್ರೆ ನಾವು ಊಟನ ಮಾಡೋಂಗಿಲ್ಲ. ಆಮೇಲೆ ಅವ್ರು ನಂದು ಎರಡೂ ಮಕ್ಕಳು ಊಟದ ಒಂದು ಸ್ವಲ್ಪ ಪ್ರಾಬ್ಲಮ್ನ, ಊಟನ ಜಾಸ್ತಿ ಊಟ ಮಾಡೋಂಗೇ ಇಲ್ಲ. ಏನು ಮಾಡ್ಬೇಕು ಅನ್ನೋದು ನಂಗೆ ತಿಳಿಯವಲ್ತು. ಬರ್ಬರ್ತಾ ಭಾಳ ಸೊರಗಾಕತ್ತಾರ, ಎಲ್ಲರೂ ಬೈಯಾಕತ್ತಾರ, ಏನು ಮಾಡಾಕತ್ತೀನಿ ಏನು ಮಾಡಾಕತ್ತೀನಿ ಅಂಥೇಳಿ. ನಾ ಏನು ಮಾಡಲಿ, ನಾನು ಎಷ್ಟು ಮಾಡಿದ್ರೂ ಅವ್ರಿಗೆ ಅದು ಇಷ್ಟನ ಆಗೋವಲ್ತು. ಮತ್ತು ಇಷ್ಟಪಟ್ಟು ತಿನ್ನೋದೂ ಇಲ್ಲ, ಎಲ್ಲ ಚಲೋ ಆದ್ರೂ ಅವ್ರಿಗೆ ಇಷ್ಟಪಟ್ಟು ತಿನ್ನೋದು ಇಲ್ಲ. ಭಾಳ ಮೂಡಿ ಅದಾರ. ಇವ ಮಲ್ಕೊಂಡಿದ್ದ ಮಧ್ಯಾಹ್ನ 1:30 2 ಗಂಟೆ ಆಗಿತ್ತು ಮಲ್ಕೊಂಡಿದ್ದ. ಇವತ್ತು ಸ್ವಲ್ಪ ಬಿಸಿಲಾಗೈತಿ. ಇವತ್ತಂದ್ರೆ ಮಂಗಳವಾರ. ಇವತ್ತು ಮಾರ್ನಿಂಗಿಂತ್ರ ಒಂದು ಸ್ವಲ್ಪ ನಮ್ಗೆ ಬಿಸಿಲೈತಿ. ನಮ್ಮ north karnataka ಸೈಡ್ ಬಿಸಿಲು ಜಾಸ್ತಿ. ಬಿಸಿಲಿದ್ರೂ ನಾವು ಬದುಕ್ತೀವಿ ಅನ್ನೋರ್ಗತೆ ನಮಗೆ ಅನ್ನಿಸ್ತೈತಿ. ಯಾಕಂದ್ರೆ ನಾವು ಹುಟ್ಟಿ ಬೆಳೆದಿದ್ದು ಇಲ್ಲೇ, ನಮಗೆ ಬಿಸಿಲು ರೂಢಿಯಾಗಿಬಿಟ್ಟಿರ್ತೈತಿ. ಹಾಗಾಗಿ ನಮಗೆ ಬಿಸಿಲು ಬೇಕೇ ಬೇಕು ಅನ್ನಿಸ್ತೈತಿ. ಈಗ 2 ದಿನ ಮಳೆ ಇರೋದಕ್ಕೆ ನಮ್ಮ ಅರ್ಬಿ ಆರೋಲಾಗಿದ್ವು. ಅರ್ಬಿ ಯಾವಾಗ ಆರ್ತಾವಪ್ಪ, ಬಿಸಿಲು ಯಾವಾಗ ಬೀಳ್ತೈತಿ ಅಂಥೇಳಿ ಆ ಟೆನ್ಷನ್. ಮಳೆ ಆದ್ರೂ ಒಂದು ಟೆನ್ಷನ್, ಬಿಸಿಲಿದ್ರೂ ಒಂದು ಟೆನ್ಷನ್. ಮಂದಿಗೆ ಯಾವ ಮಂದಿ ಅಂತಲ್ಲ, ನಾವೇ ನಮಗೆ ಯಾವ್ದು ಹೆಂಗಿದ್ರೂ ನಮಗೆ ಸಮಾಧಾನ ಇರೋಂಗಿಲ್ಲ. ಈ ಹೂ ಅಪರಾಜಿತ ಅಂಥೇಳಿ, ಬಟರ್ಫ್ಲೈ ಅಂತ ಹೇಳಿ ಕರೀತಾರೆ ಫ್ಲವರ್. ಸೊ ಇದು ಬ್ಲೂ ಕಲರಿದ್ದು ವಿಷನಿಗೆ ಚಲೋ ಅಂತಂದು ಹೇಳ್ತಾರೆ. ನಾ ಮೊನ್ನೆ ಒಂದು ರೀಲ್ ನೋಡ್ಬೇಕಾದ್ರೆ ಒಬ್ಬರು ಡಾಕ್ಟ್ರ್ ಮೇಡಮ್ ಹೇಳಾಕತ್ತಿದ್ರು, ಬ್ಲೂ ಕಲರಿಂದ ಯಾವುದೇ ಇದ್ರೂ ನ್ಯಾಚುರಲ್ ವಸ್ತು ಯಾವುದೇ ಇದ್ರೂ ಅದು ನಮ್ಮ ವಿಷನಿಗೆ ಚಲೋ ಹೆಲ್ಪ್ ಮಾಡ್ತೈತಂತ, ಕಣ್ಣುಗಳಿಗೆ ಭಾಳ ಹೆಲ್ಪ್ ಮಾಡುತ್ತಂತ. ಆಮೇಲೆ ಇದನ್ನು ನೀರೊಳಗೆ ಹಾಕಿ ಒಂದು 5 ನಿಮಿಷ ಬಿಟ್ಟು ಆ ನೀರು ಕುಡಿದ್ರೆ ಕಣ್ಣಿಗೆ ಒಳ್ಳೇದಂತಲೇ ಹೇಳ್ತಾರೆ. ಇನ್ನು ಇವತ್ತು ಅಮಾವಾಸ್ಯೆ, ಬಾದ್ಮಿ ಅಮಾವಾಸ್ಯೆ. ನಾವು ಚಪಾತಿ ಮಾಡಿದ್ದೆ, ಅದ್ರ ಜೊತೆಗೆ ಎಣ್ಣೆಗಾಯಿ ಪಲ್ಯ ಮಾಡಿದ್ದೆ. ಈಗ 5 ಗಂಟೆ ಆಗಿತ್ತು ಮತ್ತು ಕ್ಲೈಮೇಟ್ ಮಳೆ ಬರುವಂಗನ ಆಗೈತಿ. ಸೊ ಇದೆಲ್ಲ ನೋಡ್ರಿ ನನ್ನ ಮಕ್ಳು ಹೆಂಗೆ ಮಸ್ತ್ ಮಾಡ್ತಾರೆ ಸಾಕಾಗ. Hello everyone, welcome back to my channel Vidya Patil and vlogs.
ಏ ಸಿಂಬಾ, ಯಾರು ಬಂದಾರ?
ಇದು ನನ್ನ ತಮ್ಮ ಬಂದಿದ್ದ,
ಯಾರು ಬಂದಾರ? ಸಚ್ಚು ಯಾರವ?
ವೆಡ್ನೆಸ್ಡೇ ಬಂದಿದ್ದ ಅವನು.
ಯಾರವ? ಯಾವ ಮಾಮ?
ಹಾಗಾಗಿ ಅವನು ಬಂದಾನಂತ ಹೇಳಿ, ಆ್ಯಕ್ಚುಲಿ ಅವರು ತಿರುಪತಿಗೆ ಹೋಗಿದ್ರು, ನಮ್ಮ ಆಂಟಿ ಮತ್ತು ನಮ್ಮ ತಮ್ಮ ಅವರು ತಿರುಪತಿಗೆ ಹೋಗಿದ್ರು.
ಸಚ್ಚು ಮಾಮ. ಯಾವ ಮಾಮ? ಹಾಂ, ಸಚ್ಚು.
ಅದ್ರದ್ದು ಪ್ರಸಾದ ಕೊಡಾಕಂತ ಹೇಳಿ ಬಂದಿದ್ದ.
ಸಚ್ಚು ಮಾಮ ಏನು ಮಾಡಾತನ? ಹಾಂ, ಬಾಲ್ ಆಡ.
ಸರ್ಪ್ರೈಸ್ ಆಗಿ ಬಂದ, ನನಗೆ ಗೊತ್ತಿರಲಿಲ್ಲ ಅವ ಬರಾಕತ್ತಾನಂತ ಹೇಳಿ.
ಯಾರ ಜೊತೆಗೆ?
ಸೊ ಫುಲ್ ಖುಷಿ ಆಯ್ತು.
ಯಾರ ಜೊತೆಗೆ?
ನನ್ನ ಮಕ್ಕಳು ಅವನ ಮೇಲೆ ಭಾಳ ಜೀವ ಅದಾರ, ಸಚ್ಚು ಮಾಮ ಸಚ್ಚು ಮಾಮ ಅಂತ ಹೇಳಿ ಭಾಳ ಜೀವ ಅದಾರ ಅವರು.
ನಿನ್ನ ಜೊತೆಗೆ? ಏನು ಅದ್ದನ್ ಜೊತೆಗೆ? ಹಾಂ, ಯಾರ ಜೊತೆಗೆ?
ಸೊ ಅವ ಬಂದ, ಹಾಗಾಗಿ ಅವನಿಗೆ ಏನೂ ಪ್ಲ್ಯಾನ್ ಇರಲಿಲ್ಲ ಮಧ್ಯಾಹ್ನದ್ದು ಊಟದ್ದು.
ಹಾಂ ಹಾಂ
ಹಾಗೆ ಏನಾರ ಮಾಡ್ಬೇಕಂತೇಳಿ ಅಂದ್ಕೊಂಡಿದ್ದೆ. ಅವ ಬಂದಾನಂತ ಹೇಳಿ ಇಲ್ಲಿ ಜವಾರಿ ಎಗ್ ಕುದಿಯಾಕಿಟ್ಟಿದ್ದೆ. ಆಮೇಲೆ ಅದಕ್ಕೆ ಗ್ರೇವಿ ರೆಡಿ ಮಾಡಬೇಕು, ಸಾಂಬಾರು ಮಾಡಬೇಕು, ಎಗ್ ಸಾಂಬಾರು ಮಾಡ್ಬೇಕಂತ ಹೇಳಿ ಗ್ರೇವಿ ಮಾಡ್ಕೊಳಕ್ಕೆ ಪೇಸ್ಟು ಮತ್ತು ಹಿಟ್ಟು ಕಲಸಿಟ್ಟಿನಿ. ಸೊ ಅವನ ಜೊತೆಗೆ ಅವರಿಬ್ಬರು ಸಾಕಷ್ಟು ಆಟ ಆಡ್ತಾರೆ, ಎಷ್ಟು ಚಂದ ಆಟ ಆಡ್ತಾರೆ ನೋಡ್ಬರ್ರಿ.
ಹಾ, ಬಾ ನೀ ಬಾ. ನೆಕ್ಸ್ಟ್ ನೆಕ್ಸ್ಟ್ ಹೆಂಗ್ ಬಾ, ಪಾಳೆ ಬಾ.
ಹಾಂ.
ಹಲೋ, ಪಾಳೆ ಹಚ್ಚೋದು ಅಲ್ಲಿಂದ್ರ ಹೋಗು.
ಏ ಪಾಳ್ಯಾಕ ಹಚ್ಚಿಲ್ಲವ, ಹಂಗ ಬಂದಾನ. ಅಡ್
ಎಲ್ಲಿ ಇರ್ತಿ?
ಅಯ್ಯಪ್ಪ, ಏನಾಗಕತ್ತೈತಿ? ಏನಾಗಕತ್ತೈತಿ? ಕಣ್ಮುಚ್ಚ. ಏನಾಗಕತ್ತೈತಿ? ಹಾ, ಏನಾಗತೈತಿ? ಸುಂದಗನ ನಿದ್ದೆ ಬಂತ ನೋಡು.
ಮುಕುಂದ ಮುಕುಂದ.
ಒಟ್ಟ ಮಾಡಿಸ್ಕೊಂಡು.
ಕಣ್ಣು.
Oh Baba, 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 oh Baba.
ಕಾಲ್ ಕೊಡು ಮಜಾ ನೋಡು. ಏಯ್,
ಒಂದಿಷ್ಟು ಟೈಮ್ ಸ್ಪೆಂಡ್ ಮಾಡಿ ಈಗ ಮಧ್ಯಾಹ್ನ 1:30 ಆಗಿತ್ತು. ಎಲ್ಲ ಅಡುಗೆ ಆಗಿತ್ತು, ಊಟ ಮಾಡತ್ತಿದ್ವಿ. ಹೊರಗಡೆಯಿಂದ ಕಟ್ಟಿ ರೊಟ್ಟಿ ತರಿಸಿದ್ದೆ. ನಮ್ಮ ಉತ್ತರ karnataka ದ ಸ್ಪೆಷಲು ರೊಟ್ಟಿ. ನಾವು ಏನೇ ಮಾಡಿದ್ರೂ ಈ ಥರ ಎಗ್ ಸಾಂಬಾರು ಮಾಡಿದಾಗ ರೊಟ್ಟಿ
ಟಚ್ ಮಾಡತ್ತಿ.
ಏನ್ ಮಾಡಾತಿ?
ತರಿಸಿ ತಿನ್ನೋದು ಚಲೋ ಅನ್ನಿಸ್ತೈತಿ, ಟೇಸ್ಟ್ ಅನ್ನಿಸ್ತೈತಿ ತಿನ್ನಕ್ಕೆ.
ಸ್ವಚ್ಛ ಮಾಡ್ಕೊಂಡು ಊಟ.
ಹಾಗೆ ಅವನು ವಾಪಸ್ ಹೋಗ್ಬೇಕಾದ್ರೆ ಅದ್ವಿತನ ಕರ್ಕೊಂಡು ಹೋದ.
ನಡಿ ಮುಂದೆ ನಡಿ.
ಇದು ನಮ್ಮಲ್ಲಿ ಬೇಗಮ್ ತಲಾಬ್ ಕೆರೆ ಐತಿ. ಆನ್ the way ನಮ್ಮ ಮನೆಯಿಂದ ಅವ್ರ ಮನೆಗೆ ಹೋಗ್ಬೇಕಾದ್ರೆ ಇದು ಬರುತ್ತೆ. ಅಲ್ಲೇ ಅವನಿಗೊಂದಿಷ್ಟು ಕರ್ಕೊಂಡು ಹೋಗಿ ಆಟ ಆಡಿಸ್ಕೊಂಡು ಮನೆಗೆ ಕರ್ಕೊಂಡು ಹೋದ್ನಂತ. ಆಮೇಲೆ ಇದು ಏನಪ್ಪ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋ ಒಳಗೆ ಹೇಳ್ತೀನಿ. ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋ, ಇನ್ಫಾರ್ಮೇಷನ್ ವಿಡಿಯೋ ಒಳಗೆ ವಿಡಿಯೋ ಒಂದಿಗೆ ನಿಮ್ಗೆ ಸಿಗ್ತೀನಿ ಅಂತ ಹೇಳಿ. ಬಾಯ್, ಟೇಕ್ ಕೇರ್. ನೋಡ್ಕೊಂಡು ಬಂದ್ರಲ್ಲ ಫ್ರೆಂಡ್ಸ್, ಹೆಂಗೆ ಅನ್ನಿಸ್ತು ನಿಮಗೆ ನನ್ನ ವಿಡಿಯೋ? ಆಮೇಲೆ ನೆಕ್ಸ್ಟ್ ಇದಕ್ಕಿಂತ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ ನಿಮ್ಗೆ ಸಿಗ್ತೀನಿ ಅಂತ ಹೇಳಿ ಇಲ್ಲಿಗೆ ಇವತ್ತಿನ ಈ ನನ್ನ ವಿಡಿಯೋನ ಎಂಡ್ ಮಾಡ್ತೀನಿ, ವ್ಲಾಗನ್ನ ಎಂಡ್ ಮಾಡ್ತೀನಿ. ಏನಪ್ಪ ಅದು ಇಂಟ್ರೆಸ್ಟಿಂಗ್ ವಿಡಿಯೋ ಅಂತ ಹೇಳಿ <laughs> ನೆಕ್ಸ್ಟ್ ವಿಡಿಯೋ ಒಳಗೆ ಹೇಳ್ತೀನಿ. ಆಮೇಲೆ ನನಗೊಬ್ರು ಜೆನ್ಯೂನ್ ಸಬ್ಸ್ಕ್ರೈಬರ್ಸ್ ಅಂತಲೇ ಹೇಳ್ಬೋದು, ಅವರು ನಂದು ಇಂಟ್ರಡಕ್ಷನ್ ವಿಡಿಯೋನ ಕೇಳಾರ. ಸೊ ಹಾಗಾಗಿ ನಾನು ನೆಕ್ಸ್ಟ್ ನನ್ನ ಇಂಟ್ರಡಕ್ಷನ್ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಅದಕ್ಕೂ ಮುಂಚೆ ಇನ್ನೂ ಒಂದು ಇನ್ಫಾರ್ಮೇಷನ್ ವಿಡಿಯೋ ಒಳಗೆ ನಾನು ನಿಮ್ಗೆ ಸಿಗ್ತೀನಿ. ವೆರಿ ಇನ್ಫಾರ್ಮೇಷನ್ ವಿಡಿಯೋ ಅಂತಲೇ ಹೇಳ್ಬೋದು. ಸೊ ಆ ವಿಡಿಯೋ ಒಳಗೆ ಮತ್ತೆ ನಿಮಗೆ ಸಿಗ್ತೀನಿ ಅಂತ ಹೇಳ್ತಾ ಬಾಯ್.